ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಇಳಕಲ್ಲ ತಾಲೂಕಾಡಳಿತದಲ್ಲಿ 78ನೇ ಧ್ವಜಾರೋಹಣ ವಿಶಿಷ್ಟ ವಂದನೆ ಸ್ವೀಕರಿಸಿದ ಶಾಸಕ ವಿಜಯಾನಂದ ಕಾಶಪ್ಪನವರ್. ಇಳಕಲ್ ತಾಲೂಕಾಡಳಿತ ವತಿಯಿಂದ ತಹಸೀಲ್ದಾರ ಕಚೇರಿಯ ಆವರಣದಲ್ಲಿ 78ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವನ್ನು ತಹಸೀಲ್ದಾರ ಸತೀಶ್ ಕೂಡಲಗಿ ಗುರುವಾರದಂದು ನೆರವೇರಿಸಿದರು. ಮಹಾತ್ಮ ಗಾಂಧೀಜಿ ಹಾಗೂ ಡಾ. ಬಾಬಾ ಸಾಹೇಬ್ ಅಂಬೇಡ್ಕರ್ರವರ ಭಾವಚಿತ್ರಕ್ಕೆ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ವಿಜಯಾನಂದ ಕಾಶಪ್ಪನವರ ಪುಷ್ಪನಮನ ಸಲ್ಲಿಸಿ ವಿಶಿಷ್ಟ ವಂದನೆಯನ್ನು ಪೊಲೀಸರು ಮತ್ತು ವಿದ್ಯಾರ್ಥಿಗಳಿಂದ ತೆರೆದ ವಾಹನದಲ್ಲಿ ಪಡೆದರು. ಈ ಸಮಯದಲ್ಲಿ ಗ್ರೇಡ್ 2 ತಹಸೀಲ್ದಾರ ಈಶ್ವರ ಗಡ್ಡಿ, ಪಿಎಸ್ಐ ಎಸ್ಆರ್ ನಾಯಕ ಮತ್ತು ತಾಲೂಕಾ ಆಡಳಿತದ ಸಿಬ್ಬಂದಿ ವರ್ಗದವರು ಇದ್ದರು. ವರದಿ ಭೀಮಣ್ಣ ಗಾಣಿಗೇರಿ, ಇಳಕಲ್.
ಪಥಸಂಚಲನ ಕಾರ್ಯಕ್ರಮ ನಡೀತಾ ಇದೆ. ಪೊಲೀಸ್ ಸಿಬ್ಬಂದಿಗಳಿಂದ ಮೊದಲಿಗೆ ಪಥಸಂಚಲನ ನೆರವೇರ್ತಾ ಇದೆ. ಈಗ ಎನ್ಸಿಸಿ ತಂಡದಿಂದ ಪಥಸಂಚಲನ ಕಾರ್ಯಕ್ರಮ ನಡೀತಾ ಇದೆ. ಮಾಜಿ ಸೈನಿಕರು ಅವರಿಂದ ಪಥಸಂಚಲನ ಕಾರ್ಯಕ್ರಮ. Scouts and guides, scouts and guides ತಂಡ.
ತಂಡಗಳನ್ನು ವೀಕ್ಷಣೆ ಮಾಡಲಿದ್ದಾರೆ. ತದನಂತರ ಗೌರವ ಸ್ವೀಕಾರ.
ವೈಡ್ ಆಗಿ ಬರ್ರಿ, ಫುಲ್ ಗಾಡಿ ಬರುತ್ತಾ, ಹುಡುಗರು ಬರ್ತಾರ, ನೀವು ಮುಂದೆ ಹೋದ್ರ ಅವ್ರ ಅಷ್ಟ ಬರುತ್ತ.
ಇದೀಗ ಮಾನ್ಯ ಶಾಸಕರು ಹಾಗೂ ಸನ್ಮಾನ್ಯ ಅಧ್ಯಕ್ಷರು, ವೀರಶೈವ ಅಭಿವೃದ್ಧಿ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಈ ಪಥಸಂಚಲನವನ್ನು ವೀಕ್ಷಣೆ ಮಾಡಿ.
77 ವರ್ಷಗಳನ್ನು ಗತಿಸಿ 78ನೆಯ ಸ್ವಾತಂತ್ರ್ಯೋತ್ಸವಕ್ಕೆ ಇವತ್ತು ನಾವು ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಬಹಳ ಹೆಮ್ಮೆ, ಗರ್ವ ಅನಿಸುತ್ತೆ. ನಾವೆಲ್ಲ ಭಾರತ ದೇಶದಲ್ಲಿ ಜನಿಸಿ ಇವತ್ತು ಭಾರತೀಯರಾಗಿ ಭಾರತ ದೇಶದ ಪರಂಪರೆ, ಭಾರತ ದೇಶದ ತತ್ವ ಸಿದ್ಧಾಂತವನ್ನ ಒಪ್ಪಿಕೊಂಡು ಪ್ರಜಾಪ್ರಭುತ್ವ, ಜಾತ್ಯತೀತ ತಳಹಾದಿ ಮೇಲೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಪವಿತ್ರವಾದ ಸಂವಿಧಾನದ ಅಡಿಯಲ್ಲಿ ಇವತ್ತು ನಡೆಯುವಂತ ಯಾರಾದರೂ ಪ್ರಜೆಗಳಿದ್ರೆ ಅದು ನಾವು ಭಾರತ ದೇಶದ ಪ್ರಜೆಗಳು ಅನ್ನೋ ಮಾತನ್ನ ಬಹಳ ಹೆಮ್ಮೆ ಅಂತ ನಾನು ಹೇಳೋಕೆ ಇಚ್ಛೆ ಪಡ್ತೇನೆ. ವಿವಿಧತೆಯಲ್ಲಿ ಏಕತೆಯನ್ನು ಕಂಡಂತವ್ರು ನಮ್ಮ ದಿಗ್ಗಜರು, ಪೂರ್ವಜರು ಈ ದೇಶದ ಸ್ವಾತಂತ್ರ್ಯವನ್ನ ತಂದುಕೊಡುವಂತ ನಿಟ್ಟಿನಲ್ಲಿ ಇವತ್ತು ಅನೇಕ ಚಳವಳಿಗಳನ್ನ, ಹೋರಾಟಗಳನ್ನ ಮತ್ತು ತ್ಯಾಗ ಮತ್ತು ಬಲಿದಾನದಿಂದ ಇವತ್ತು ಈ ದೇಶದ ಸ್ವಾತಂತ್ರ್ಯವನ್ನ ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ನಾವೆಲ್ಲ ದೇಶದ ಪ್ರಜೆಗಳಾಗಿ ಏನು ಪ್ರಜಾಪ್ರಭುತ್ವವನ್ನು ಒಪ್ಪಿಕೊಂಡಂತವ್ರು, ಜನರಿಗಾಗಿ ಜನರಿಗೋಸ್ಕರ ಜನರಿಗೆನ್ನುವ ಒಂದು ತತ್ವದ ಮೇಲೆ ಸಂವಿಧಾನದ ಅಡಿಯಲ್ಲಿ ಜಾತ್ಯತೀತ ತಳಹದಿ ಮೇಲೆ ನಡೆಯುವಂತ ನಾವೆಲ್ಲ ದೇಶದ ಪ್ರಜೆಗಳು ಆ ತತ್ವಕ್ಕೆ ವಿರೋಧವಾಗಿ ನಮ್ಮ ಉಸಿರಿರುವವರೆಗೂ ಕೂಡ ನಡಿಬಾರ್ದು ಅನ್ನೋದನ್ನ ನಾನು ಇವತ್ತು ತಮ್ಮಲ್ಲಿ ಮೊದಲು ವಿನಂತಿಯನ್ನ ಮಾಡ್ಕೊಳ್ತೇನೆ. ಯಾಕಂದ್ರೆ ನಮ್ಮ ಪೂರ್ವಜರು, ದಿಗ್ಗಜರು ಯಾವ ಸ್ವಾತಂತ್ರ್ಯವನ್ನು ತಂದುಕೊಡುವಂತ ಸಂದರ್ಭದಲ್ಲಿ ಚಳುವಳಿಗಳನ್ನ, ಹೋರಾಟಗಳನ್ನ, ನೋವುಗಳನ್ನ ಅನುಭವಿಸಿ ಗುಲಾಮಗಿರಿಯಿಂದ ಮುಕ್ತರಾಗಿ ಇವತ್ತು ನಾವು ಸ್ವಾತಂತ್ರ್ಯವನ್ನ 78ನೇ ಸ್ವಾತಂತ್ರ್ಯವನ್ನ ಆಚರಿಸ್ತಾ ಇದ್ದೀವಿ. ಆದ್ರೆ ಎಲ್ಲೋ ಒಂದು ಕಡೆ ಕೆಲವಷ್ಟು ನೋವಿನ ಸಂಗತಿ ಆಗ್ತಾ ಇದೆ. ಪಟ್ಟಬದ್ಧ ಹಿತಾಸಕ್ತಿಗಳು ಈ ದೇಶವನ್ನ ಧರ್ಮದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ಇವತ್ತೇನು ದೇಶವನ್ನ ಒಡೆಯೋದಕ್ಕೆ ಹೋಗ್ತಾ ಇದ್ದಾರೆ, ಅವರಿಗೆ ಎಂದೂ ಕೂಡ ನಾವು ಸಹಕಾರವನ್ನ ಕೊಡಬಾರ್ದು, ಅವರಿಗೆ ಧಿಕ್ಕರಿಸಬೇಕು ಅನ್ನೋ ಮಾತನ್ನು ಕೂಡ ನಾನು ಈ ದೇಶದ ಪ್ರಜೆಗಳಿಗೆ ನಾನು ಕರೆಯನ್ನು ಕೊಡಕ್ಕೆ ಬಯಸ್ತೇನೆ. ಯಾಕಂದ್ರೆ